ಇಲ್ಲಿ ಕಾಣಿಸ್ತಿರೋ ಪದಾರ್ಥಗಳನ್ನು ನೋಡಿದ್ರೆ ಏನೋ ಸ್ಪೆಷಲ್ ಮಾಡ್ತಿದ್ದಾರೆ ಅಂತ ನಿಮ್ಗೆ ಅನಿಸುತ್ತೆ ಅಲ್ವಾ? ಎಸ್, ಇವತ್ತು ನಮ್ಮನೆ ಸ್ಪೆಷಲ್ ಕಾಯಿ ಹಾಲು ಮಾವಿನ ಹಣ್ಣಿನ ಸೀಕರಣೆ ಜೊತೆಗೆ ಇವೆರಡೂ ಇದ್ಮೇಲೆ ಶಾವಿಗೆನೂ ಇರಬೇಕಲ್ವಾ? ಎಸ್, ಇವತ್ತು ಇದೇ ರೆಡಿ ಆಗ್ತಿರೋದು ನಮ್ಮನೇಲಿ. ಮೊದಲಿಗೆ ಕಾಯಿ ಹಾಲು ಮಾಡೋದಕ್ಕೆ ಆಗ ತಾನೇ ಒಡೆದು ತುರಿದಿಟ್ಟಿರೋ ಒಂದು ತೆಂಗಿನಕಾಯಿಗೆ 2 ಏಲಕ್ಕಿ, ಸ್ವಲ್ಪ ನೀರು ಹಾಕಿ ಫೈನ್ ಪೇಸ್ಟ್ ಮಾಡ್ಕೋಬೇಕು. ಅದಾದ ನಂತರ ಒಂದು ಬಾಣಲಿಗೆ ಈ ರುಬ್ಬಿಟ್ಟಿರೋ ಕಾಯಿ ಹಾಲಾಕಿ ಒಂದು ಕುದಿ ಕುದಿಸ್ಕೋಬೇಕು. ಅದು ಕುದೀತಿದ್ದ ಹಾಗೆ ನೀವು ಆಲ್ರೆಡಿ ಕರಗಿಸಿಟ್ಟಿರುವ ಬೆಲ್ಲದ ನೀರನ್ನು ಈ ಕಾಯಿ ಹಾಲಿಗೆ ಫಿಲ್ಟರ್ ಮಾಡಿ ಗ್ಯಾಸ್ ಆಫ್ ಮಾಡಿದ್ರೆ ಕಾಯಿ ಹಾಲು ರೆಡಿ. ಇನ್ನು ಮಾವಿನ ಹಣ್ಣಿನ ಸೀಕರಣೆಗೆ ಚೆನ್ನಾಗಿ ಹಣ್ಣಾಗಿರೋ 2 ಮಾವಿನ ಹಣ್ಣನ್ನು ತೊಳೆದು ಅದರ ಸಿಪ್ಪನ್ನೆಲ್ಲ ತೆಗೆದು ಅದರ ತಿರುಳು ಅಂದರೆ ಪಲ್ಪನ್ನು ಮಾತ್ರ ಎತ್ತಿಟ್ಕೊಂಡು ಅದಕ್ಕೆ 2 ಸ್ಪೂನ್ ಕಾಯಿ ತುರಿ, 2 ಏಲಕ್ಕಿ ಹಾಕಿ ಮಿಕ್ಸಿಲಿ ಒಂದು ಸಲ ಗಿರ್ರ ಅನಿಸಿದರೆ ಮಾವಿನ ಹಣ್ಣಿನ ಸೀಕರಣೆನೂ ರೆಡಿಯಾಗುತ್ತೆ. ಇನ್ನು ಶಾವಿಗೆ ಮಾಡೋದಕ್ಕೆ ಒಂದು ಪಾತ್ರೆಗೆ 2 ಗ್ಲಾಸ್ ನೀರು ಹಾಕಿ, ನೀರು ಸ್ವಲ್ಪ ಉಗುರು ಬೆಚ್ಚಗಾಗ್ತಿದ್ದಂಗೆ ಅದಕ್ಕೆ 2 ಸ್ಪೂನ್ ಅಕ್ಕಿ ಪುಡಿ ಹಾಕಿ ಕದರ್ಕೋಬೇಕು. ಅದು ಒಂದು 5 ನಿಮಿಷ ಚೆನ್ನಾಗಿ ಕುದ್ಮೇಲೆ ನೀವು ಯಾವ ಗ್ಲಾಸಲ್ಲಿ ನೀರು ಹಾಕಿರ್ತೀರೋ ಅದೇ ಗ್ಲಾಸ್ ಅಳತೆಯಲ್ಲಿ 1 ಗ್ಲಾಸ್ ಅಕ್ಕಿ ಪುಡಿಯನ್ನು ಹಾಕಿ ಬೇಯೋದಕ್ಕೆ ಬಿಡಬೇಕು. ಅಂದರೆ 1ಕ್ಕೆ 2 ನೀರು, 1 ಗ್ಲಾಸ್ ಅಕ್ಕಿ ಪುಡಿಗೆ 2 ನೀರು. ಮಾಡೋ ವಿಧಾನವೆಲ್ಲ ನಾವು ಸೇಮ್ ಟು ಸೇಮ್ ಮುದ್ದೆ ಮಾಡ್ತೀವಲ್ಲ ಹಾಗೆಯೇ ಅದು ಬೆಂದ ಮೇಲೆ ಚೆನ್ನಾಗಿ ತಿರುಗಿಕೊಂಡು ಗ್ಯಾಸ್ ಆಫ್ ಮಾಡಿ ಒಂದು 3 ನಿಮಿಷ ಹಬೆಯಲ್ಲಿ ಬೇಯೋದಕ್ಕೆ ಬಿಡಬೇಕು. ಅಷ್ಟರಲ್ಲಿ ಶಾವಿಗೆ ಹೋಳಿಗೆ ಎಣ್ಣೆ ಸವರಿ ಬೇಯಿಸಿಟ್ಟಿರೋ ಮುದ್ದೆನ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿ ಹೋಳ್ಗಾಕಿ ಒತ್ತಿದ್ರೆ ಮುಗೀತು, ಶಾವಿಗೆ ರೆಡಿಯಾದ ಹಾಗೇನೆ.